ಎಲ್ಲರಿಗೂ ನಮಸ್ಕಾರ, Manjushreeskairuchiಗೆ ಸ್ವಾಗತ. ಇವತ್ತು ನಾನು ಬೇಸಿಗೆಯ ಬಿಸಿಲಿಗೆ ತಂಪಾಗಿರುವಂತಹ ಸೌತೆಕಾಯಿ ಮುಳ್ಳು ಸವತೆ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಎಳೆಯ ಮುಳ್ಳು ಸೌತೆಯನ್ನು ತಗೊಂಡಿದ್ದೀನಿ. ಇದನ್ನು ಸಿಪ್ಪೆ ಕೂಡ ತೆಗೆದಿಲ್ಲ, ನಿಮಗೆ ಬೇಕು ಅನಿಸಿದ್ರೆ ಸಿಪ್ಪೆ ತೆಕ್ಕೋಬೋದು. ತುಂಬ ಎಳತ್ತಾಗಿರೋದ್ರಿಂದ, ಫ್ರೆಶ್ ಆಗು ಇರೋದ್ರಿಂದ ನಾನು ಸಿಪ್ಪೆ ತೆಗೆಯೋದಕ್ಕೆ ಹೋಗಿಲ್ಲ. ಇದನ್ನು ಸಣ್ಣದಾಗಿ ಹೆಚ್ಚಿ ಇಟ್ಕೋಬೇಕು. ಹೆಚ್ಚಿರುವಂತಹ ಮುಳ್ಳು ಸೌತೆ ಚೂರುಗಳನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಇದರ ಜೊತೆಗೆ ಹಸಿ ತೆಂಗಿನ ತುರಿ, ಸಾಮಾನ್ಯವಾಗಿ ತಂಬುಳಿಗಳಿಗೆ ಹಸಿ ತೆಂಗಿನ ತುರಿಯನ್ನು ಬಳಸ್ತಾರೆ. ಈ ತಂಬುಳಿ ಮಲೆನಾಡಿನಲ್ಲಿ ತುಂಬ ಫೇಮಸ್ ಆಗಿದೆ. ತುಂಬ ವೆರೈಟಿ ತಂಬುಳಿಗಳನ್ನು ಅಲ್ಲಿ ಮಾಡ್ತಾರೆ. ಇದರ ಜೊತೆಗೆ ಒಂದು ಸಣ್ಣ ಹಸಿಮೆಣಸು. ತಂಬುಳಿ ತುಂಬ ಖಾರ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಪರಿಮಳಕ್ಕೋಸ್ಕರ ನಾನು ಒಂದು ಮೆಣಸಿನಕಾಯಿಯನ್ನು ಹಾಕಿದ್ದೀನಿ. ಎಲ್ಲವನ್ನು ಸೇರಿಸಿ ನುಣ್ಣಗೆ ರುಬ್ಬಬೇಕು. ರುಬ್ಬಿ ಪಾತ್ರೆಗೆ ಅದನ್ನು ಹಾಕ್ಕೋಬೇಕು. ಅದರ ಜೊತೆಗೆ ಮೊಸರು ಅಥವಾ ಮಜ್ಜಿಗೆ, ನಾನಿಲ್ಲಿ ಸಿಹಿ ಮಜ್ಜಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ತಂಬುಳಿ ಸ್ವಲ್ಪ ಕನ್ಸಿಸ್ಟೆನ್ಸಿಯಲ್ಲಿ ನೀರಾಗಿ ಇರುತ್ತೆ, ನಿಮಗೆ ಬೇಕು ಅನಿಸಿದರೆ ಸ್ವಲ್ಪ ಜಾಸ್ತಿ ನೀರನ್ನು ಇದಕ್ಕೆ ಸೇರಿಸ್ಕೋಬೋದು. ನಂತರ ಮಜ್ಜಿಗೆ, ನಾನಿಲ್ಲಿ ಮಜ್ಜಿಗೆಯನ್ನು ಉಪಯೋಗ ಮಾಡಿದ್ದೀನಿ, ನೀವು ಮೊಸರನ್ನು ಕೂಡ ಇಲ್ಲಿ ಹಾಕ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಬೇಕು. ತುಂಬ ಸುಲಭವಾಗಿ ಈ ತಂಬುಳಿಯನ್ನು ಮಾಡ್ಕೋಬೋದು. ಪಟಾಪಟಾಗಿ ಒಂದು ಹತ್ತು ನಿಮಿಷಗಳಲ್ಲಿ ಈ ತಂಬುಳಿ ರೆಡಿಯಾಗುತ್ತೆ. ಈಗ ಇದಕ್ಕೆ ಕೊನೆಯಲ್ಲಿ ಒಂದು ಒಗ್ಗರಣೆಯನ್ನು ಹಾಕಬೇಕು. ಸಾಮಾನ್ಯವಾಗಿ ತಂಬುಳಿಗಳಿಗೆ ತುಪ್ಪದಲ್ಲಿ ಒಗ್ಗರಣೆಯನ್ನು ಹಾಕ್ತಾರೆ, ಹಾಗೆ ನಾನು ಕೂಡ ಇದಕ್ಕೆ ತುಪ್ಪದಲ್ಲಿ ಒಗ್ಗರಣೆಯನ್ನು ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ, ಸಾಸಿವೆ ಕಾಳು, ಇಂಗು ಮತ್ತು ಸ್ವಲ್ಪ ಬಿಳಿ ಎಳ್ಳನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ತಂಬುಳಿಗಳಿಗೆ ಕರಿಬೇವಿನ ಒಗ್ಗರಣೆಯನ್ನು ಹಾಕೋದಿಲ್ಲ, ಹಾಕೋರು ಹಾಕ್ತಾರೆ, ನಾನಿಲ್ಲಿ ಹಾಕಿಲ್ಲ. ರುಚಿಯಾದಂತಹ ತಣ್ಣನೆಯ ತಂಬುಳಿ ರೆಡಿ. ಇದು ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ಕೂಡ ಇದನ್ನು ಕುಡಿಬೋದು. ನೀವು ಮಾಡಿ ನನಗೆ ಫೀಡ್ಬ್ಯಾಕನ್ನು ಹೇಳಿ. Thank you.